ಅಯ್ಯಪ್ಪ ಸ್ವಾಮಿಯ ಭಕ್ತಾದಿಗಳಿಂದ ಬಿಗ್ ಬಾಸ್ ಸ್ಪರ್ಧಿ ಗಿಲ್ಲಿ ಸ್ವಾಮಿಗಳಿಗೆ ದಯಮಾಡಿ ಎಲ್ಲರೂ ವೋಟ್ ಮಾಡಬೇಕು, ಅವ್ರನ್ನ ಗೆಲ್ಲಿಸ್ಬೇಕು. ಹಳ್ಳಿ ಪ್ರತಿಭೆ ಗೆಲ್ಲೇಬೇಕು ಅಂತೇಳಿ ಎಲ್ಲರೂ ಭಾವಿಸ್ತೀವಿ. ಎಲ್ಲರೂ ಅವ್ರಿಗೆ 99 ಓಟನ್ನ ಹಾಕಿ ಅವ್ರನ್ನ ಹಳ್ಳಿ ಪ್ರತಿಭೆ ಗೆಲ್ಲಿಸ್ಬೇಕು. ನಾವು ಎಲ್ಲ 99 ಓಟನ್ನ ಹಾಕಿದೀವಿ. ಎಲ್ಲರೂ ಗಿಲ್ಲಿಯವ್ರನ್ನ ಗೆಲ್ಲಿಸಿ ಸ್ವಾಮಿ, ನಮ್ಮ ಮಂಡ್ಯದ ಯುವಕ ಗೆಲ್ಲಿ, ಹಂಗೆ ನಮ್ಮ ಕರ್ನಾಟಕದ ಒಬ್ಬ ರೈತನ ಮಗ ಗೆಲ್ಲಿ ಅಂತೇಳಿ ನಾವು ಸ್ವಾಮಿಗಳು ಎಲ್ಲರೂ ಸಹ ಅವ್ರಿಗೆ 99 ಓಟ್ ಹಾಕಿದೀವಿ. ನೀವು ಸಹ ಎಲ್ಲರೂ 99 ಓಟ್ ಹಾಕಿ ಗಿಲ್ಲಿ ಸ್ವಾಮಿಗಳನ್ನ ಗೆಲ್ಸ್ಕೊಡ್ಬೇಕಂತ ಎಲ್ಲರಲ್ಲೂ ಕಳಕಳಿಯ ಪ್ರಾರ್ಥನೆ ಮಾಡ್ಕೊತೀವಿ.
ಟಿಫನ್ ಮಾಡಿ ಸ್ವಾಮಿ ಸರಿ.
ಸ್ವಾಮಿ ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ಎಲ್ಲರೂ 99 ಓಟೆ ಹಾಕ್ಬೇಕು ಸ್ವಾಮಿ.
ಸ್ವಾಮಿ
ದಯಮಾಡಿ ಎಲ್ಲರೂ 99 ಓಟ್ ಹಾಕಿ ಅವ್ರನ್ನ ಗೆಲ್ಸಿ, ಎಲ್ಲರೂ ಗೆಲ್ಸ್ಕೊಡಿ ಅಂತ ನಾವು ಕೇಳ್ಕೊತೀವಿ ಸ್ವಾಮಿ.
ಅವ್ರ ಜಯಶೀಲನಾಗಿ ಗೆಲ್ಸ್ಬೇಕಂತ.
ಗೆಲ್ಸಿ ಮಾಡ್ಕೊಡ್ಬೇಕು. ಗಿಲ್ಲಿ ಸ್ವಾಮಿ ಅವ್ರಿಗೆ ಬಿಗ್ ಬಾಸ್ ಅಲ್ಲಿ ಜಯ ಸಿಕ್ಲಿ ಸ್ವಾಮಿ. ಸ್ವಾಮಿ ಶರಣ ಅಂತ ನಾವು ಅಯ್ಯಪ್ಪನಲ್ಲಿ ಕೇಳ್ಕೊತೀವಿ ಸ್ವಾಮಿ.
ಜಯ ಸಿಗ್ಲಿ. ಸ್ವಾಮಿ ಶರಣಮಯ್ಯಪ್ಪ.
ಗಿಲ್ಲಿ ಸ್ವಾಮಿ ಜೈ
ಜೈ ಗಿಲ್ಲಿ.
ಜೈ ಗಿಲ್ಲಿ.
ಗಿಲ್ಲಿ ಸ್ವಾಮಿ.
ಸ್ವಾಮಿ.